ಮೂಡ ಮಾಜಿ ಅಧ್ಯಕ್ಷ ಮುನಾವರ್ ಖಾನ್ ಅವರ ಒಂದು ವರ್ಷದ ಪುಣ್ಯಸ್ಮರಣೆಯ ಅಂಗವಾಗಿ ಮುನಾವರ್ ಖಾನ್ ಅವರ ಪುತ್ರ ಇದ್ರೀಸ್ ಖಾನ್ ಅವರ ನೇತೃತ್ವದಲ್ಲಿ ಅವರ ಕುಟುಂಬಸ್ಥರು ಹಾಗೂ ಅವರ ಅಭಿಮಾನಿಗಳು ನಗರದ ಸ್ವರ್ಣಸಂದ್ರದಲ್ಲಿರುವ ಪ್ರೇರಣಾ ವಿಶೇಷ ಚೇತನರ ಟ್ರಸ್ಟ್ ಆವರಣದಲ್ಲಿ ಮಕ್ಕಳಿಗೆ ಲಘು ಉಪಹಾರದ ವ್ಯವಸ್ಥೆ ಕಲ್ಪಿಸಿ ಮುನಾವರ್ ಖಾನ್ ಅವರ ಸಮಾಜ ಸೇವೆಗಳನ್ನು ನೆನೆದರು. ಈ ಸಂದರ್ಭದಲ್ಲಿ ಮಾತನಾಡಿದ ನಗರಸಭಾ ಸದಸ್ಯ ಶ್ರೀಧರ್, ಮಂಡ್ಯದ ಸರ್ವ ಜನಾಂಗದ ಜನಪ್ರಿಯ ನಾಯಕರಾದ ಮುನಾವರ್ ಖಾನ್ ಅವರು ನಮ್ಮನ್ನಗಲಿ ಇಂದಿಗೆ ಒಂದು ವರ್ಷವಾಗಿದ್ದರೂ ಸಹ ಅವರ ಸಮಾಜಮುಖಿ ಕೆಲಸಗಳು ಇಂದಿಗೂ ಅಮರ ಎಂದರು. ಈಗಾಗಲೇ ಮುನಾವರ್ ಖಾನ್ ಅವರ ಪುತ್ರ ಇದ್ರೀಸ್ ಖಾನ್ ಅವರು ಹಲವು ಸೇವೆಗಳನ್ನು ಅವರ ಹೆಸರಿನಲ್ಲಿ ಮಾಡ್ತಿದ್ದಾರೆ. ಇದೇ ರೀತಿ ಅವರ ಹೆಸರು ಚಿರಸ್ಥಾಯಿಯಾಗಿ ಉಳಿಯಲು ಎಲ್ಲರೂ ಕೆಲಸ ಮಾಡ್ತೇವೆ ಅಂತ ತಿಳಿಸಿದರು.
ಇಂದಿಗೆ ನಮ್ಮ ಮಂಡ್ಯದ ಜನಪ್ರಿಯ ನಾಯಕ, ಮುಸ್ಲಿಂ ನಾಯಕ ಅಂತ ಹೇಳ್ಬೇಕಾ, ಸರ್ವ ಜನಾಂಗದ ನಾಯಕ ಅಂತ ಹೇಳ್ಬೇಕಾ, ಸರ್ವರಲ್ಲೂ ಪ್ರೀತಿ ವಿಶ್ವಾಸನ ಕಂಡಂಥ ಒಬ್ಬ ಏಕೈಕ ಮಂಡ್ಯದ ನಾಯಕ ಅದು ಮುನವರ್ ಖಾನ್ರವರು. ಮುನವರ್ ಖಾನ್ರವರು ನಮ್ಮ ನಗಲಿಗೆ ಇಂದಿಗೆ ಒಂದು ವರ್ಷ ಆಯಿತು. ಆ ಒಂದು ವರ್ಷದ ನೆನಪಿನಲ್ಲಿ ನಾವು ಮತ್ತು ಅವ್ರ ಕುಟುಂಬದ ಎಲ್ಲ ಸದಸ್ಯರು ಮತ್ತು ಹಿತೈಷಿಗಳೆಲ್ಲ ಸೇರಿ ಇವತ್ತು ಪ್ರೇರಣಾ ಅಂಧರ ಮತ್ತು ಅಂಗವಿಕಲರ ಶಾಲೆಯಲ್ಲಿ ಇವತ್ತು ಅವರ ಹೆಸರಿನಲ್ಲಿ ಕೆಲವು ಮಕ್ಕಳಿಗೆ ತಿಂಡಿ ತಿನಿಸುಗಳನ್ನ, ಉಪಹಾರವನ್ನು ಕೊಡೋದ್ರ ಮುಖಾಂತರ ಅವ್ರನ್ನ ಸ್ಮರಿಸ್ಕೋತಾ ಇದ್ದೀವಿ. ಮುನವರ್ ಖಾನ್ರವರು ನಮ್ಮ ಜೊತೆ ಇಲ್ಲದೇ ಇರ್ಬೋದು, ಆದರೆ ಯಾವಾಗಲೂ ಅವ್ರ ನೆನಪು ನಮ್ಮ ಜೊತೆ ಇರುತ್ತೆ. ನಾವು ಉಸಿರಿರೋವರೆಗೂ ಅವ್ರು ನಮ್ಮ ಜೊತೆ ಉಸಿರಾಗಿರ್ತಾರೆ. ಯಾಕೆಂದ್ರೆ ಅಂತಂತಹ ಒಳ್ಳೆ ಕಾರ್ಯಗಳನ್ನ ಮಾಡಿದಂಥವ್ರು ಮುನವರ್ ಖಾನ್ರವರು. ಅವರು ಇನ್ನೂ ಹೆಚ್ಚಿನ ಆಯಸ್ಸು ಭಗವಂತ ಕೊಡಬೇಕಾಗಿತ್ತು. ಅವರ ಅಕಾಲಿಕ ಮರಣ ನಮಗೆಲ್ಲ ದುಃಖ ತಂದಿತ್ತು. ಆದರೂ ಕೂಡ ಅವರ ಹೆಸರಿನಲ್ಲಿ ಮಾಡ್ತಾ ಇರುವಂಥ ಕೆಲಸಗಳು ಶ್ಲಾಘನೀಯ. ಇನ್ನು ಮುಂದೆ ಕೂಡ ಅವರ ಹೆಸರಿನಲ್ಲಿ ಸಮಾಜಮುಖಿಗಳನ್ನ ಕೆಲಸಗಳನ್ನ ಮಾಡ್ಕೊಂಡು ಬರಲಿ. ಅವ್ರ ಕುಟುಂಬಕ್ಕೆ ಆ ಭಗವಂತ ಅಷ್ಟು ಶಕ್ತಿಯನ್ನು ಕೊಡಲಿ, ಆ ದುಃಖವನ್ನು ಭರಿಸ್ಕೊಳ್ಳುವಂಥ ಶಕ್ತಿಯನ್ನು ಕೊಡಲಿ.
ಮುನಾವರ್ ಖಾನ್ ಅವರ ಆತ್ಮಕ್ಕೆ ಚಿರಶಾಂತಿನ ಯಾವಾಗಲೂ ಕೊಡಲಿ. ಅವ್ರ ಹೆಸರಿನಲ್ಲಿ ಮುಂದೆ ಕೂಡ ದಾನ ಧರ್ಮಗಳನ್ನ ಮಾಡಿ ಅವ್ರ ಹೆಸರನ್ನ ಚಿರಸ್ಥಾಯಿಗೊಳಿಸುವಂಥ ಕೆಲಸವನ್ನ ನಾವು ನೀವೆಲ್ಲರೂ ಸೇರಿ ಮಾಡೋಣ ಅಂತ ಹೇಳ್ತಾ.
ಮತ್ತೋರ್ವ ನಗರಸಭಾ ನಾಮನಿರ್ದೇಶಿತ ಸದಸ್ಯ ಜಬೀವುಲ್ಲಾ ಮಾತನಾಡಿ, ನಮ್ಮ ನೆಚ್ಚಿನ ನಾಯಕ ಮುನಾವರ್ ಖಾನ್ ಅವರ ಹೆಸರಿನಲ್ಲಿ ಸ್ವರ್ಣಸಂದ್ರದಲ್ಲಿರುವ ಪ್ರೇರಣಾ ವಿಶೇಷ ಚೇತನರ ಟ್ರಸ್ಟ್ ಆವರಣದಲ್ಲಿ ಮಕ್ಕಳಿಗೆ ಲಘು ಉಪಹಾರದ ವ್ಯವಸ್ಥೆ ಕಲ್ಪಿಸಿದ್ದೇವೆ. ದೇವರು ಅವರಿಗೆ ಶಾಂತಿ ಕೊಡಲಿ ಅಂತ ಹೇಳಿದರು.
ಈ ದಿನ ಇವತ್ತು ನಾವು ದುಃಖದ ನಮಗೆ ಒಂದು ವಿಚಾರ, ಯಾಕಂದರೆ ನಾವು ನಮ್ಮ ಜಿಲ್ಲೆ ನಾಯಕ ಹಾಗೂ ದೀನ ದಲಿತರ ಕೊಡಗೈ ಅಂತಲೇ ಹೇಳ್ಬೋದು, ಮಾಜಿ ಮೂಡ ಅಧ್ಯಕ್ಷರಾದ ಮುನ್ವರ್ ಖಾನ್ ಅವ್ರಿಗೆ ನಾವು ಕಳ್ಕೊಂಡು ಇವತ್ತು ಸರಿಯಾಗಿ ಒಂದು ವರ್ಷ ಆಗಿದೆ. ಅವ್ರ ಹೆಸರಲ್ಲಿ ಇವತ್ತು ಇಲ್ಲಿ ಸ್ವರ್ಣಸಂದ್ರದಲ್ಲಿರುವ ಪ್ರೇರಣಾ ಅಂಧ ಮತ್ತು ಬುದ್ಧಿಮಂದ ಮಕ್ಕಳ ಸ್ಕೂಲ್ಗೆ ಬಂದು ಇವತ್ತು ಶಾಲೆಗೆ ಬಂದು ಅವರಿಗೆ ಲಘು ಉಪಹಾರನ ವ್ಯವಸ್ಥೆ ಮಾಡಿದ್ದೀವಿ. ಇದೇ ರೀತಿ ಕೂಡ ಅವರ ಕುಟುಂಬದಿಂದ ಮುಂದಕ್ಕೆ ಎಲ್ಲ ಜನರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಆಶಿಸ್ತಾ, ಆ ದೇವರು ಅವರಿಗೆ ಸುಖ ಶಾಂತಿ ನೆಮ್ಮದಿ ಕೊಡಲಿ ಅಂತ ಎಲ್ಲರೂ ನಾವು.
ಈ ವೇಳೆ ನಗರಸಭಾ ಸದಸ್ಯ ಸೈಯದ್ ವಾಸಿಂ, ಮುಖಂಡರಾದ ರುದ್ರಪ್ಪ, ಸೈಯದ್ ಖಾನ್ ಹಾಗೂ ಕುಟುಂಬಸ್ಥರು, ಅಭಿಮಾನಿಗಳು ಸೇರಿದಂತೆ ಇತರರು ಹಾಜರಿದ್ದರು.